ಬೆಂಗಳೂರಿನ ಜಯನಗರದ ತಿಲಕ್ ನಗರದಲ್ಲಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ಶ್ರೀ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಆಡಳಿತ ಪಕ್ಷದ ಮಾಜಿ ನಾಯಕರು, ಜಯನಗರ ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಸಮಿತಿ ಅಧ್ಯಕ್ಷರಾದ ಎನ್. ನಾಗರಾಜು ಅವರ ನೇತೃತ್ವದಲ್ಲಿ ಗಣೇಶ ಚತುರ್ಥಿಯ ಶ್ರೀ ಗಣೇಶೋತ್ಸವವನ್ನು ಆಚರಿಸಲಾಯಿತು. ಭಾನುವಾರ ನಡೆದ ಕಾರ್ಯಕ್ರಮದಲ್ಲಿ ಬೆಳಗ್ಗೆ 6ರಿಂದ ಉಷಃಕಾಲ ಪೂಜೆ, ಸ್ವಸ್ತಿ ಪುಣ್ಯಾಹ, ಪಂಚಾಮೃತಾಭಿಷೇಕ, ಕಳಶಾಭಿಷೇಕ ಮತ್ತು ಅಷ್ಟೋತ್ತರ ಶತನಾಳಿಕೇರ ಗಣಯಾಗ ವಿಶೇಷ ಅಲಂಕಾರವಾಗಿ ಶ್ರೀಗಂಧ ಅಲಂಕಾರವನ್ನು ಮಾಡಲಾಗಿತ್ತು. ಸಂಜೆ 5ರಿಂದ ಬಲಮುರಿ ಶ್ರೀ ಮಹಾಗಣಪತಿ ಉತ್ಸವ ಮೂರ್ತಿಯ ದರ್ಶನ, ಬಲಿ ಶೋಭಾಯಾತ್ರೆಯು ದೇವಸ್ಥಾನದ ಮುಖ್ಯ ರಸ್ತೆಯಲ್ಲಿ ನಡೆಸಲಾಯಿತು. ಮುಖ್ಯ ಅತಿಥಿಗಳಾಗಿ ಜಯನಗರದ ಮಾಜಿ ಶಾಸಕಿ, ಕೆಪಿಸಿಸಿ ಮಹಿಳಾ ರಾಜ್ಯಾಧ್ಯಕ್ಷೆ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಆಗಮಿಸಿದ್ದರು. ತಿಲಕ್ ನಗರದ ರಸ್ತೆಗಳಲ್ಲಿ 115 ಜನರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಸ್ಪರ್ಧೆಯಲ್ಲಿ ಭಾಗವಹಿಸಿ ಜಯಶೀಲರಾದ 1ನೇ ಮತ್ತು 2ನೇ ಸ್ಪರ್ಧಿಗಳಿಗೆ ಶ್ರೀಮತಿ ಸೌಮ್ಯ ರೆಡ್ಡಿ ಮತ್ತು ಎನ್. ನಾಗರಾಜು ಅವರು ಬೆಳ್ಳಿಯ ವಸ್ತುವನ್ನು ನೀಡಿ ಗೌರವಿಸಿದರು. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸಮಾನಾಂತರ ಬಹುಮಾನವನ್ನು ನೀಡಿದರು. ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಿಸಲಾಯಿತು. ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಅಧ್ಯಕ್ಷರಾದ ಎನ್. ನಾಗರಾಜು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮಕ್ಕಳಿಂದ ಹಿಡಿದು ದೊಡ್ಡವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ವಿಘ್ನೇಶ್ವರನು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜಯನಗರ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್. ನಾಗರಾಜು ಅವರು ಮಾತನಾಡುತ್ತಾ, ತಿಲಕ್ ನಗರದಲ್ಲಿ ಶ್ರೀ ಬಲಮುರಿ ದೇವಸ್ಥಾನದ ಉತ್ಸವವನ್ನು ಉಡುಪಿಯಿಂದ ಬಂದಂತಹ ಶ್ರೀಧರ್ ಭಟ್ಟರು ದೇವರ ಉತ್ಸವವನ್ನು ಹೊತ್ತು ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಎಂದು ತಿಳಿಸಿದರು. ಹಾಗೂ ತಿಲಕ್ ನಗರದ ಎಲ್ಲ ನಾಗರಿಕರಿಗೂ ಹಾಗೂ ಮಹಿಳಾ ಭಕ್ತಾದಿಗಳಿಗೆ ಬೈರಸಂದ್ರ ವಾರ್ಡ್ನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎನ್. ನಾಗರಾಜು ಅವರು ಕೃತಜ್ಞತೆಯನ್ನು ಸಲ್ಲಿಸಿದರು.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಎಲ್ಲ ನಮ್ಮ ಸಮಸ್ತ ಕನ್ನಡಿಗರಿಗೆ ನಾನು ಶುಭಾಶಯ ಹೇಳಕ್ಕೆ ಬಯಸ್ತೀನಿ. ಪ್ರತಿ ವರ್ಷ ಇಲ್ಲಿ ನಮ್ಮ ಬಲಮುರಿ ಗಣೇಶನ ದೇವಸ್ಥಾನ ಇಲ್ಲಿ ನಮ್ಮ ಬೈಸಂದ್ರ ವಾರ್ಡಲ್ಲಿ, ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಅದ್ಧೂರಿಯಾಗಿ, ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ನಾನು ವಿಶೇಷವಾಗಿ ನಮ್ಮ ಬೈಸಂದ್ರ ಎಕ್ಸ್ ಕಾರ್ಪೊರೇಟರ್ ಆದಂಥ ನಮ್ಮ ಜಯನಗರ ಗ್ಯಾರಂಟಿ ಸಮಿತಿ ಚೇರ್ಮನ್ ಅಂತ ಶ್ರೀ ನಾಗರಾಜ್ ಅವ್ರಿಗೆ ನಾನು ಅಭಿನಂದನೆ ಹೇಳಬೇಕು. ನೋಡಿ, ಎಲ್ಲ ಮಕ್ಕಳಾಗಿರಲಿ, ಯುವಕರಾಗಿರಲಿ, ಮಹಿಳೆಯರು ಎಲ್ಲರೂ ಬಂದು ನಮ್ಮ ನಮ್ಮ ನೋಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಂಗೋಲಿ ಸ್ಪರ್ಧೆ, ಈ ರೀತಿ ಕಾರ್ಯಕ್ರಮಗಳು ಹಿಂದೆನೂ ಅಷ್ಟೇ ಪ್ರತಿ ವರ್ಷ ಹಮ್ಕೋತಾ ಇದ್ರು. ಈ ವರ್ಷವೂ ಅಷ್ಟೇ ಬಹಳ ಅದ್ಭುತವಾಗಿ ಹಮ್ಮಿಕೊಂಡಿದ್ದಾರೆ. ದೇವರು ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ. ವಿಘ್ನ ನಾಶಕ, ನಮ್ಮ ಜೀವನದಲ್ಲಿ ಏನೇನು ವಿಘ್ನಗಳು ಬರುತ್ತೋ ಅದನ್ನೆಲ್ಲ ದೂರಪಡಿಸ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ಬಲಮುರಿ ಗಣೇಶ ದೇವಸ್ಥಾನ ತಿಲಕ್ ನಗರದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಗಣೇಶ ಉತ್ಸವನ ಆಚರಣೆಯನ್ನು ಇವತ್ತು ನಮ್ಮ ಉಡುಪಿಯಿಂದ ಬಂದಂಥ ಶ್ರೀಧರ್ ಭಟ್ರು ಒಂದು ದೇವ್ರನ್ನು ಎತ್ತು ಮೆರವಣಿಗೆ ಮುಖಾಂತರ, ದೇವ್ರನ್ನ ಎತ್ಕೊಂಡು ಮೆರವಣಿಗೆ ಮಾಡೋ ಮುಖಾಂತರ ಇವತ್ತು ನಮ್ಮ ದೇವಸ್ಥಾನದ ಮುಂದಿನ ರಸ್ತೆಯಲ್ಲಿ ನಾವು ಮನೆ ಮನೆಗೆ ಮೆರವಣಿಗೆ ಹೋಗಿದ್ದೀವಿ. ಇದಕ್ಕೆ ನಮ್ಮ ಜನಪ್ರಿಯ ಕರ್ನಾಟಕ ರಾಜ್ಯದ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿಯವರು ಕೂಡ ಬಂದು ಇವತ್ತು ಭಾಗವಹಿಸಿದ್ದಾರೆ, ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮ ನಡೆಯೋದಕ್ಕೆ ಮೊದಲಿಂದ ಕೂಡ ನಮ್ಮ ತಿಲಕ್ ನಗರ ಭಾಗದ ಎಲ್ಲ ಹಿರಿಯರು ಸೇರಿ ಈ ದೇವಸ್ಥಾನ ಒಂದು ದೊಡ್ಡ ಮಟ್ಟದಲ್ಲಿ ಕಟ್ಟಿ ಮಾಡಿ ಬೆಳೆಸಿದರು. ನಮ್ಮ ರಾಮದಾಸ್ ಭಟ್ರು ಒಳ್ಳೆ ಪೂಜೆಗಳನ್ನ ಮಾಡಿ ಇಡೀ ಬೆಂಗಳೂರೆಲ್ಲ, ಇಡೀ ರಾಜ್ಯದಿಂದನೇ ಇಲ್ಲಿಗೆ ಪೂಜೆಗೆ ಸುಮಾರು ಜನ, ಸಾವಿರಾರು ಜನ ಭಕ್ತರು ಬರ್ತಾರೆ. ಅದೇ ರೀತಿ ಇವತ್ತು ಅವ್ರ ಮಗ ಆದಂಥ ಲಕ್ಷ್ಮೀನಾರಾಯಣ್ ಭಟ್ರು ಇವತ್ತು ದೊಡ್ಡ ಮಟ್ಟದಲ್ಲಿ ಅದೇ ರೀತಿಯಲ್ಲಿ ಪೂಜೆಗಳನ್ನ ಮಾಡ್ತಾಯಿದ್ದಾರೆ. ಇವತ್ತು 5 ದಿನ ಪೂಜೆನ ಇಟ್ಟಿದ್ದೀವಿ. ಮೊದಲನೇ ದಿನ ಕೂಡ ಗೌರಿನೇ ಇಟ್ವಿ, ನಿನ್ನೆ ಗಣೇಶನ ಇಟ್ವಿ. ಇವತ್ತು ಮೂರ್ತಿನ ಒಂದು ದೇವ್ರನ್ನ ತಲೆ ಮೇಲೆ ಹೊತ್ತು ನಮ್ಮ ಶ್ರೀಧರ್ ಭಟ್ರು ಮೆರವಣಿಗೆ ಕೂಡ ಮಾಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರು, ಎಲ್ಲ ತಿಲಕ್ ನಗರದ ಮಹನೀಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಾಯಿಯಂದಿರು ಎಲ್ಲ ಕೂಡ ಬಂದು ಭಾಗವಹಿಸಿದ್ದಾರೆ. ಅದರಲ್ಲಿ ನಮ್ಮ ತಿಲಕ್ ನಗರದಲ್ಲಿ ವಿಶೇಷ ಬಲಮುರಿ ಗಣೇಶನ ದೇವಸ್ಥಾನ ರಸ್ತೆ ಅಂದರೆ ಇಡೀ ಜನಪ್ರಿಯ. ಎಲ್ಲ ರಂಗೋಲಿ ಕೂಡ ನಮ್ಮ ಅಕ್ಕ ತಂಗಿಯರು, ತಾಯಂದಿರು ತುಂಬ ಚೆನ್ನಾಗಿ ರಂಗೋಲಿಗಳು ಕೂಡ ಹಾಕಿದ್ದಾರೆ. ಅದಕ್ಕೆ ಒಳ್ಳೆ ಬಹುಮಾನಗಳು ಕೂಡ ಕೊಟ್ಟಿದ್ದೀವಿ. ಫಸ್ಟು ಸೆಕೆಂಡ್ಗೆ ಬೆಳ್ಳಿ ಬಹುಮಾನ ಕೊಟ್ಟಿದ್ದೀವಿ ಮತ್ತು ಎಲ್ಲ ಸುಮಾರು 100 ಜನ ಮೇಲೆ ಸಮಾಧಾನಕರ ಬಹುಮಾನ ಕೊಟ್ಟಿದ್ದೀವಿ. ಒಳ್ಳೆ ತುಂಬ ಚೆನ್ನಾಗಿ ಪ್ರತಿಯೊಬ್ಬರು ರಂಗೋಲಿ ಹಾಕಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ 10 ರಂಗೋಲೆ ಒಬ್ರಿಗಿನ ಒಬ್ಬರು ಕಾಂಪಿಟೇಷನ್ ಆಗಿ ಹಾಕಿದರು. ಅದು ಸೆಲೆಕ್ಷನ್ ಮಾಡೋದಕ್ಕೂ ತುಂಬ ಕಷ್ಟ ಆಯಿತು. ಅದಕ್ಕೆ ವಿಶೇಷವಾಗಿ ನಮ್ಮ LCH association secretary ಆದಂಥ ನಮ್ಮ ಪರಮೇಶ್ವರನ್ನು, ವೈಸ್ ಪ್ರೆಸಿಡೆಂಟ್ ಆದಂಥ ನಮ್ಮ ಇವರು ಮಂಜುನಾಥ್ ಅವರು ಮತ್ತು ಜೊತೆಯಲ್ಲಿ ಅವರು ಒಂದು ತೀರ್ಮಾನನ ಕೊಟ್ಟಿದ್ದಾರೆ. ಫಸ್ಟು, ಸೆಕೆಂಡು, ಥರ್ಡ್ ಪ್ರೈಸು ಚೆನ್ನಾಗಿ ಉತ್ತಮವಾಗಿ ಅವರು ಒಂದಕ್ಕೆ 10 ಸತಿ ಚೆಕ್ ಮಾಡಿ ಅವರು ರಿಸಲ್ಟ್ನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ತಿಲಕ್ ನಗರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ವಿಶೇಷವಾಗಿ ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಕಳೆ ಬರಬೇಕಾದ್ರೆ ಜನ ಮತ್ತು ಎಲ್ಲ ಸ್ನೇಹಿತರು ಬಂದು ಇವತ್ತು ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ.